ಹಲೋ ಸ್ನೇಹಿತರೆ, welcome to job notification. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ S I D B ಐನಲ್ಲಿ, ಅಂದರೆ Small Industries Development Bank of India, ಈ ಒಂದು ಇದರಲ್ಲಿ ಕೆಲವೊಂದು ಹುದ್ದೆಗಳಿಗೆ ಕಾಲ್ ಫಾರ್ ಮಾಡಿದ್ದಾರೆ. ಆಫೀಸರ್ ಹುದ್ದೆಗಳಿಗೆ ಗ್ರೇಡ್ ಎ ಮತ್ತು ಗ್ರೇಡ್ ಬಿ. ಇದರಲ್ಲಿ ಜನರಲ್ ಆ್ಯಂಡ್ ಸ್ಪೆಷಲ್ ಸ್ಟೆಮ್ ಸ್ಪೆಷಲೈಸೇಷನ್ ಕೂಡ ಇದೆ. ಸೊ ಯಾರೆಲ್ಲ ಹೊಸ ಚಾನಲ್ ನೋಡ್ತಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ನೋಡಿ, W W W dot S I D B I dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಹಾಗೆ ಅರ್ಜಿಯನ್ನು ಸಲ್ಲಿಸಲು ನೋಡಿ, ನವೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಡಿಸೆಂಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅರ್ಜಿ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ಹಾಗೆಯೇ tentative date of online exam ಯಾವತ್ತು ಇರುತ್ತೆ ಅಂದರೆ ಫೇಸ್ ಒನ್ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೆ ಮೇನ್ ಎಕ್ಸಾಮ್ ಬಂದು ಜನವರಿ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇಂಟರ್ವ್ಯೂ ಫೆಬ್ರವರಿ ಮಂತಲ್ಲಿ ಮಾಡ್ತಾರೆ, ಅದು ಡೇಟ್ ಇಂಟಿಮೇಷನ್ ಕೊಡ್ತಾರೆ ನಿಮಗೆ. ಓಕೆ, ನೋಡಿ, ವೇಕೆನ್ಸಿ ಡೀಟೇಲ್ಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಜನರಲಲ್ಲಿ ಒಟ್ಟು ಐವತ್ತು ಹುದ್ದೆಗಳಿವೆ ಜನರಲ್ ಸ್ಟ್ರೀಮಲ್ಲಿ. ಓಕೆ, ಯಾವ ಒಂದು scheme assistant manager grade A ಹುದ್ದೆ ನೋಡಿ, ನಲ್ವತ್ನಾಲ್ಕು ಸಾವಿರದ ಐನೂರಿಂದ ಲಕ್ಷದವರೆಗೂ ಅಪ್ರಾಕ್ಸಿಮೇಟ್ಲಿ ಇರುತ್ತೆ. ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ಎಸ್ ಸಿ ಆರು, ಎಸ್ ಟಿ ನಾಲ್ಕು ಹುದ್ದೆ, ಒ ಬಿ ಸಿ ಹದಿನಾಲ್ಕು, ಇಕನಾಮಿಕ್ಲಿ ವೀಕರ್ ಸೆಕ್ಷನ್ ಮೂರು, ಅನ್ರಿಸರ್ವ್ ಕ್ಯಾಟಗರಿ ಇಪ್ಪತ್ತ್ಮೂರು. ಸೊ ಟೋಟಲ್ ಐವತ್ತು ಹುದ್ದೆಗಳಿದ್ದಾವೆ. ಓಕೆ, ಹಾಗೆಯೇ ಇದರಲ್ಲಿ ಸ್ಟ್ರೀಮ್ ಸ್ಪೆಷಲೈಸೇಷನ್ ನೋಡಿ, ಜನರಲಲ್ಲಿ ಹತ್ತು ಹುದ್ದೆಗಳಿದ್ದಾವೆ, ಲೀಗಲ್ ಆರು, ಇನ್ಫಾರ್ಮೇಷನ್ ಟೆಕ್ನಾಲಜಿ ಆರು, ಟೊ ಸೊ ಟೋಟಲ್ ಇಪ್ಪತ್ತೆರಡು ಹುದ್ದೆಗಳಿದ್ದಾವೆ. ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ನೀವು ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಒ ಬಿ ಸಿ ಕ್ಯಾಟಗರಿಯವ್ರಿಗೆ ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಹಾಗೆಯೇ ಎಸ್ ಸಿ ಎಸ್ ಟಿ ಅವರಿಗೆ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಓಕೆ, ಎಸ್, ಏಜ್ ಲಿಮಿಟ್ ಬಂದು ನೋಡಿ, minimum age twenty one years, maximum thirty years for grade A. For grade ಬಿಗೆ minimum age twenty five years and maximum age thirty three years. ನಾವು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದೆ ನೋಡಿ, S C five, S T five years, O B C three years, P W B D ten years. ಇದರಲ್ಲಿ ಮತ್ತೆ O B C P W B D ಅಂದರೆ ಒ ಬಿ ಸಿ ಎಸ್ ಟಿಗೆ ತರ್ಟೀನ್ ಇಯರ್ಸ್, ಫಿಫ್ಟೀನ್ ಇಯರ್ಸ್ ಕೊಟ್ಟಿದ್ದಾರೆ. ಹಾಗೆಯೇ ex service man five years. Okay, ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ ಜನರಲಲ್ಲಿ ನೋಡಿ, ಮೂ ಇದು ಮ್ಯಾಕ್ಸಿಮಮ್ ಏಜ್ ಮೂವತ್ತು, graduation in commerce, economics, mathematics, business statistics, business administration, engineering ಆಗಿರ್ತಕ್ಕಂಥವ್ರು ಒಟ್ಟು ಮಿನಿಮಮ್ ಸಿಕ್ಸ್ಟಿ ಪರ್ಸೆಂಟೇಜ್ ಮಾರ್ಕ್ಸ್ ತೊಗೊಂಡಿರಬೇಕು. But S C S T fifty percent ಇದ್ದರೂ ಸಾಕು. ಓಕೆ, ಅವ್ರು ಅಪ್ಲೈ ಮಾಡ್ಬೋದು. ಸಿ ಎಸ್ ಮಾಡ್ಕೊಂಡಿರ್ತಕ್ಕಂಥವ್ರು, okay, C A, C S, C A ಮಾಡ್ಕೊಂಡಿರ್ತಕ್ಕಂಥವ್ರು apply ಮಾಡ್ಬೋದು. ಇದು minimum two years work experience ಕೇಳಿದ್ದಾರೆ. ಓಕೆ, ಮ್ಯಾಕ್ಸಿಮಮ್ ಎಷ್ಟು ಬೇಕಾದರೂ ಇರ್ಬೋದು. ಗ್ರ್ಯಾಜುಯೇಷನ್ ನೋಡಿ, ಮ್ಯಾನೇಜರ್ ಗ್ರೇಡ್ ಬಿನಲ್ಲಿ graduation in any discipline, any degree, okay, minimum sixty percent ಇರಬೇಕಷ್ಟೇ. Post graduation ಕೂಡ ತೊಗೊಂಡಿರ್ಬೋದು, ಅದರಲ್ಲಿ ಮಿನಿಮಮ್ ಫಿಫ್ಟಿ ಫೈವ್ ಪರ್ಸೆಂಟ್ ಇದ್ದರೂ ಓಕೆ. ಓಕೆ, ಇದರಲ್ಲಿ ಅಟ್ಲೀಸ್ಟ್ ಫೈವ್ ಇಯರ್ಸ್ ಆಗಿ ಫೈವ್ ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದರೆ. ಮ್ಯಾನೇಜರ್ ಗ್ರೇಡ್ ಬಿನಲ್ಲಿ ಲೀಗಲಲ್ಲಿ ನೋಡಿ, ಬ್ಯಾಚುಲರ್ ಡಿಗ್ರಿ ಇನ್ ಲಾ ಆಗಿರಬೇಕು, ಕಾನೂನು ರಿಲೇಟೆಡ್ ಕೆಲಸನ ಅವ್ರು ನೋಡ್ಕೋಬೇ ನೋಡಬೇಕಾಗುತ್ತೆ. So yes, next information technology, I T related ಇದು. Okay, bachelor degree in engineering, computer science, computer technology, electronics and communication. ನೋಡಿ, at least five years experience in I T sector ಕೇಳಿದ್ದಾರೆ. ಎಮ್ ಸಿ ಆಗಿರ್ತಕ್ಕಂಥವ್ರು ಈ ಒಂದು ಹುದ್ದೆಗಳಿಗೆ ಎಲಿಜಿಬಲ್ ಇರ್ತಾರೆ. ಓಕೆ, ಫಸ್ಟು ಫಸ್ಟ್ ಪ್ರಿಲಿಮಿನರಿ ಎಕ್ಸಾಮ್ ಇರುತ್ತೆ, ಅದಾದ ನಂತರ ಮೇನ್ ಎಕ್ಸಾಮ್, ಅದಾದ ನಂತರ ಇಂಟರ್ವ್ಯೂ ಇರುತ್ತೆ. ನೋಡಿ, ಇದರಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ ಇದೆ, reasoning aptitude, quantitative aptitude, computer knowledge, general awareness. Okay, ಇದು ಪಾಲಿಸಿ, ಇದೆಲ್ಲ ಬ್ಯಾಂಕ್ ರಿಲೇಟೆಡ್ ಕೇಳ್ತಾರೆ, finance and management. So total two hundred questions, two hundred marks. Okay, one twenty minutes ಇರುತ್ತೆ, ಹಿಂದಿ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ. ಓಕೆ, ಇಲ್ಲಿ ನೋಡಿ ಕ್ವಶನ್ ತ್ರೀ, ಇಲ್ಲಿ ಆಬ್ಜೆಕ್ಟಿವ್ ಟೈಪ್ ಇರುತ್ತೆ. Three questions, seventy five maximum marks, seventy five. ಆ ಒಂದು ಎಲ್ಲ ರಿಟರ್ನ್ ಇರುತ್ತೆ, ಎಲ್ಲೆಲ್ಲ ಬರಿಬೇಕು, ಸಿಸ್ಟಮ್ ಮುಖಾಂತರನೇ ನೀವು ಬರಿಬೋದು. ಓಕೆ, ಹಾಗೆಯೇ ಎಕ್ಸಾಮ್ ಫೀಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಇಲ್ಲಿ S C, S T, P W B D ಅವ್ರಿಗೆಲ್ಲ ಯಾವುದೇ ರೀತಿಯಂಥ ಅಪ್ಲಿಕೇಶನ್ ಫೀಸ್ ಇರೋದಿಲ್ಲ, ಬಟ್ ಇಂಟಿಮೇಷನ್ ಫೀಸ್ ಇರುತ್ತೆ ನೂರ ಎಪ್ಪತ್ತೈದು ರೂಪಾಯಿ. O B C, economically weaks weaker section ಹಾಗೆ ಮತ್ತು ಜನರಲ್ ಕ್ಯಾಟಗರಿ ಅವರಿಗೆಲ್ಲನೂ ಒಂಬೈನೂರ ಇಪ್ಪತ್ತೈದು ರೂಪಾಯಿ application fees plus intimation charge ನೂರ ಎಪ್ಪತ್ತೈದು ರೂಪಾಯಿ. ಸೊ ಟೋಟಲ್ ನೂರು ಸಾವಿರದ ನೂರು ರೂಪಾಯಿ ಫೀಸ್ ಇರುತ್ತೆ. ಓಕೆ, ಈ ಒಂದು ವಿಡಿಯೋನ ನೀವು ಆದಷ್ಟು ಜನಕ್ಕೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, thank you.